ಧಾರವಾಡ ಜಿಲ್ಲೆಯ ಸವದತ್ತಿಗೆ ಹೋಗುವ ಮಾರ್ಗದಲ್ಲಿರುವ ಶ್ರೀ ಕ್ಷೇತ್ರ ಅಮ್ಮಿನಬಾವಿ ಗ್ರಾಮದಲ್ಲಿರುವ ರುದ್ರಭೂಮಿಯಲ್ಲಿರುವ ಗುಹೆಯನ್ನು ಅತ್ಯದ್ಭುತವಾಗಿ ಮಹಾತಪಸ್ವಿಗಳಾದ ಶ್ರೀ ಅಯ್ಯಣ್ಣ ಅಜ್ಜನವರು ನಿರ್ಮಿಸಿದ ಸುಂದರ ಗುಹೆ ಇದಾಗಿದೆ. ಇಲ್ಲಿ ಹಲವಾರು ತಪಸ್ವಿಗಳು ಬಂದು ನೆಲೆಸಿರುವ ಹೋಗಿರುವ ಉದಾಹರಣೆಗಳಿವೆ. ಧಾರವಾಡದ ಪ್ರತಿಷ್ಠಿತ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಇದರದ್ದೇ ಆದ ಪುಸ್ತಕಗಳಲ್ಲಿ ಈ ಗುಹೆಯ ಬಗ್ಗೆ ಇನ್ನೂ ಹೆಚ್ಚು ವಿಶೇಷತೆಯನ್ನು ತಿಳಿಸಲಾಗಿದೆ. ಇಲ್ಲಿ ಗುಹೆಗೆ ಕರ್ನಾಟಕದ ಹಲವಾರು ಜಿಲ್ಲೆಗಳಿಂದ ಸಾರ್ವಜನಿಕರು ಆಗಮಿಸಿ ಮಹಾ ತಪಸ್ವಿಗಳಾದ ಶ್ರೀ ಅಯ್ಯಣ್ಣ ಅಜ್ಜನವರ ಗದ್ದುಗೆಗೆ ಪೂಜೆ ಸಲ್ಲಿಸಿ ಹೋಗುತ್ತಾರೆ. ತಾವು ಕೂಡ ಈ ಕಡೆ ಬಂದಾಗ ಇಲ್ಲಿನ ಸುಂದರ ಗುಹೆಗೆ ಭೇಟಿ ಕೊಟ್ಟು ಹೋಗಿ ಸುಂದರ ಪರಿಸರದ ಸವಿಯನ್ನು ಸವಿಬೇಕೆಂದು ಸಮಸ್ತ ಜನತೆಗೆ ನಮ್ಮ ನ್ಯೂಸ್ ಫೋರ್ಟಿ ತ್ರೀ ಇಂಡಿಯಾ ಹೊಸ ಹೊಸ ವಿಚಾರಗಳನ್ನು ಪರಿಚಯಿಸುತ್ತಿರುತ್ತದೆ. ವರದಿ ಯಲ್ಲಪ್ಪ ಜಾನಕೂನವರ್.